Praise the Lord. Hallelujah, hallelujah, hallelujah. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವಿಗೆ ಆರಾಧನೆ. ನನ್ನ ಒಲವಿನ ಸಹೋದರ ಸಹೋದರಿಯರೇ, ಮತ್ತೊಮ್ಮೆ ನಿಮ್ಮನ್ನು ದೇವರ ವಾಕ್ಯವನ್ನು ಆಲಿಸಲು, ಧ್ಯಾನಿಸಲು ನಿಮ್ಮನ್ನು ಆಹ್ವಾನಿಸುತ್ತೇನೆ. ಇಂದು ಪವಿತ್ರಾತ್ಮರು ನಮಗೆ ಪ್ರೇರಣೆ ಕೊಟ್ಟಂಥ ವಾಕ್ಯವನ್ನು ನಾವು ಧ್ಯಾನಿಸೋಣ. ಯೆಶಾಯ ಪ್ರವಾದಿಯ ಗ್ರಂಥದಲ್ಲಿ ನಲವತ್ತ್ಮೂರನೇ ಅಧ್ಯಾಯ ವಾಕ್ಯ ಒಂದರಿಂದ ಇರುವ ದೇವರ ಮಾತನ್ನು ನಾವು ಆಲಿಸೋಣ. ಬನ್ನಿ. ಈಗಲಾದರೂ ಯಾಕೋಬ ವಂಶವೇ, ಇಸ್ರಾಯೇಲ್ ಸಂತಾನವೇ ಕೇಳು, ನಿನ್ನನ್ನು ಸೃಷ್ಟಿಸಿದ ರೂಪಿಸಿದ ಸರ್ವೇಶ್ವರನ ನುಡಿಯನ್ನು ಕೇಳು. ದೇವರು ಹೇಳುತ್ತಾರೆ, ನನ್ನ ಮಾತನ್ನು ಕೇಳು, ನಾನು ನಿನ್ನನ್ನು ಸೃಷ್ಟಿಸಿದವನು, ನಾನು ನಿನ್ನನ್ನು ರೂಪಿಸಿದವನು. ದೇವರು ಹೇಳ್ತಾ ಇದ್ದಾರೆ, ನಾನು ನಿನ್ನ ತಂದೆ, ನಾನೇ ನಿನಗೆ ಸರ್ವಸ್ವವೂ ಆಗಿರಬೇಕೆಂಬುದನ್ನು ಬಯಸಿ ಹೇಳ್ತಾ ಇದ್ದಾರೆ. ನಾನು ನಿನ್ನನ್ನು ರೂಪಿಸಿದ್ದೇನೆ, ನಾನು ನಿನ್ನನ್ನು ಸೃಷ್ಟಿಸಿದ್ದೇನೆ. ಪ್ರಿಯ ಸಹೋದರ ಸಹೋದರಿಯರೇ, ನಮ್ಮ ಸೃಷ್ಟಿಕರ್ತರಾದ ದೇವರು ಮುಂದುವರಿಸಿ ಹೀಗೆ ಹೇಳುತ್ತದೆ, ಭಯಪಡಬೇಡ, ನಿನ್ನನ್ನು ರಕ್ಷಿಸಿದಾತ ನಾನಲ್ಲವೇ. ನಮ್ಮನ್ನು ರಕ್ಷಿಸಿದವನು ದೇವರಲ್ಲವೇ ಎಂದು ನಮ್ಮನ್ನು ಪ್ರಶ್ನಿಸುತ್ತಿದ್ದಾರೆ ದೇವರು. ನಾನಲ್ಲವೇ ನಿನ್ನನ್ನು ರಕ್ಷಿಸಿದವನು, ನಾನಲ್ಲವೇ ನಿನ್ನ ಸೃಷ್ಟಿಸಿದವನು, ನಿನಗೆ ರೂಪ ಕೊಟ್ಟವನು ನಾನಲ್ಲವೇ. ಸೃಷ್ಟಿಕರ್ತರಾದ ದೇವರು ಮನುಷ್ಯರಾದ ನನ್ನ ಬಳಿ ಪ್ರಶ್ನಿಸುತ್ತಿರುವ ಮಾತು, ನಾನು ನಿನ್ನ ಸೃಷ್ಟಿಕರ್ತನಲ್ಲವೇ. ಪ್ರಿಯ ಸಹೋದರ ಸಹೋದರಿಯರೇ, ಸರ್ವವನ್ನು ಸೃಷ್ಟಿಸಿ ಸರ್ವವನ್ನು ನಮಗೆ ಕೊಟ್ಟು ಆತನ ರೂಪದಲ್ಲಿ ನಮ್ಮನ್ನು ಸೃಷ್ಟಿಸಿ ಜೀವಾತ್ಮವನ್ನು ನಮಗೆ ನೀಡಿದ ದೇವರು ಕೇಳ್ತಾ ಇದ್ದಾರೆ ಕರುಣೆಯಿಂದ, ನಾನಿನ್ನ ಸೃಷ್ಟಿಕರ್ತನಲ್ಲವೇ, ನಾನಿನ್ನ ರಕ್ಷಕನಲ್ಲವೇ. ಪ್ರೇರೇ, ಈ ದೇವರ ಪ್ರಶ್ನೆಗೆ ನಾವು ಉತ್ತರಿಸುವವರಾಗಿರಬೇಕು. ನಾವು ದೇವರ ಈ ಪ್ರಶ್ನೆಗೆ ಉತ್ತರಿಸುವವರಾಗಬೇಕು. ನನ್ನ ಸ್ವಾರ್ಥವನ್ನು ತೊರೆದು ಲೌಕಿಕವಾದ ಎಲ್ಲ ಆಸೆ ಆಕಾಂಕ್ಷೆಗಳನ್ನೆಲ್ಲ ಬದಿಗೆ ಹೊತ್ತಿ ನನ್ನಲ್ಲಿ ಇರುವ ಸ್ವಾರ್ಥವನ್ನು ದೇವರಿಗೆ ಸಮರ್ಪಿಸಿ ಆ ದೇವರ ಪ್ರಶ್ನೆಗೆ ನಾನು ಉತ್ತರಿಸಬೇಕಾಗಿದೆ.
ನನ್ನ ಸೃಷ್ಟಿಕರ್ತನು ನೀನೇ, ನನ್ನ ರಕ್ಷಕನು ನೀನೇ. ಯೆರೆಮೀಯ ಪ್ರವಾದಿಯ ಗ್ರಂಥದಲ್ಲಿ ಏಳನೇ ಅಧ್ಯಾಯ ಹದಿನೇಳನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯದಲ್ಲಿ ಹೇಳ್ತದೆ, ನೀನು ನನ್ನನ್ನು ರಕ್ಷಿಸಿದರೆ ನಾನು ರಕ್ಷಣೆ ಹೊಂದುವೆನು. ಆತ ನಮ್ಮ ರಕ್ಷಕನಾಗಿದ್ದಾನೆ. ಆತ ನಮ್ಮನ್ನು ಕೇಳ್ತಾ ಇದ್ದಾನೆ, ನಾನು ನಿನ್ನನ್ನು ಸೃಷ್ಟಿಸಿ ರೂಪಿಸಿ ರಕ್ಷಿಸಿದವನು ನಾನಲ್ಲವೇ? ವಿಶ್ವಾಸದಿಂದ ಉತ್ತರಿಸಬೇಕಾಗಿದೆ ಪ್ರಿಯ ಸಹೋದರ ಸಹೋದರಿ. ಎರಡನೇ ವಾಕ್ಯ ಹೀಗೆ ಹೇಳುತ್ತೆ, ನಿನ್ನನ್ನು ಹೆಸರಿಡಿದು ಕರೆದಾತ ನಾನಲ್ಲವೇ, ನೀನು ನನ್ನವನೇ ಅಲ್ಲವೇ? ಈ ಮೊದಲನೇ ವಾಕ್ಯದಲ್ಲಿ ಮೂರು ಭಾಗವಾಗಿ ದೇವರು ಮಾತಾಡ್ತಾರೆ. ಮೊದಲನೆಯದಾಗಿ, ನಿನ್ನನ್ನು ರೂಪಿಸಿದವನು ನಾನಲ್ಲವೇ, ನಿನ್ನ ಸೃಷ್ಟಿಸಿದವನು ನಾನಲ್ಲವೇ ಎಂದು ಕೇಳುವ ದೇವರು ಮತ್ತೆ ಹೇಳ್ತಾ ಇದ್ದಾರೆ, ನಿನ್ನನ್ನು ರಕ್ಷಿಸಿದಾತನು ನಾನೇ ಅಲ್ಲವೇ. ಮುಂದುವರಿಸಿ ಹೇಳುವಂಥ ಮಾತು, ನಿನ್ನನ್ನು ಹೆಸರಿಡಿದು ಕರೆದಾತ ನಾನಲ್ಲವೇ. ನನಗೆ ಹೆಸರಿಟ್ಟಿದ್ದು ದೇವರಾಗಿದ್ದಾರೆ, ನನ್ನ ಹೆಸರಿಡಿದು ಕರೆದವನು ದೇವರಾಗಿದ್ದಾರೆ. ಆತ ನನ್ನನ್ನು ಅಮೋಘವಾಗಿ ಪ್ರೀತಿಸಿದ ಕಾರಣ ಕರುಣೆಯಿಂದ ಕರೀತಾ ಇದ್ದಾರೆ ನನ್ನ ಹೆಸರನ್ನು ಅಂತ ಹೇಳಿದ್ರು. ನನಗೆ ನಿನಗೆ ಹೆಸರಿಟ್ಟವನು ನಾನಲ್ಲವೇ? ಪ್ರಿಯರೇ, ದೇವರ ಪ್ರೀತಿಯ ವಚನಗಳಿವು. ನಮ್ಮೊಂದಿಗೆ ಮಾತನಾಡುವಾಗ ದೇವರು ನಮ್ಮನ್ನು ಎಷ್ಟಾಗಿ ಪ್ರೀತಿಸ್ತಾರೆ ಅಂತ ತೋರ್ಪಡಿಸುವಂತಹ ಈ ವಾಕ್ಯಗಳು ನಮ್ಮ ದೇವರನ್ನು ಅರಿತುಕೊಳ್ಳುವಂತಹ ವಾಕ್ಯಗಳು. ಎರಡನೇ ವಾಕ್ಯ ಹೇಳುತ್ತೆ, ನಾನೇ ಇರುವೆ ನಿನ್ನ ಸಂಗಡ, ನೀ ಜಲರಾಶಿಯನ್ನು ದಾಟುವಾಗ ಮುಳುಗಿಸದು ನದಿ, ನೀ ಅದನ್ನು ಹಾದು ಹೋಗುವಾಗ ಸುಡದು ಬೆಂಕಿ, ದಹಿಸದು ಜ್ವಾಲೆ, ಅದರ ಮಧ್ಯೆ ನೀ ನಡೆಯುವಾಗ. Praise the Lord, hallelujah, hallelujah ಹೇಳ್ತಾ ಇದ್ದಾರೆ. ಜಲರಾಶಿಯನ್ನು ದಾಟುವಾಗ ಅದು ನಿನ್ನನ್ನು ಮುಳುಗಿಸದು, ಬೆಂಕಿ ನಿನ್ನ ಸುಡದು, ಅಗ್ನಿ ನಿನ್ನ ದಹಿಸದು. Praise the Lord, hallelujah, hallelujah. ದೇವರ ರಕ್ಷಣೆಗೆ ಒಳಪಟ್ಟಂಥ ನೋಹ ಆತನ ಕುಟುಂಬ ಜಲಪ್ರಳಯದಲ್ಲಿ ರಕ್ಷಿಸಲ್ಪಟ್ಟರು. ಈಜಿಪ್ಟಿನಿಂದ ಬಿಡುಗಡೆ ಹೊಂದಿ ಕೆಂಪು ಸಮುದ್ರದ ಮುಂದೆ ನಿಂತಂಥ ತನ್ನ ಜನರನ್ನು, ತನ್ನ ಮಕ್ಕಳನ್ನು ಮುನ್ನಡೆಸಲು ಕೆಂಗಡಲಿನ ಇಬ್ಬಾಗ ಮಾಡಿ ಒಣನೆಲದ ಮೇಲೆ ನಡೆಸಿದರು. ಆ ಕೆಂಗಡಲು ಅವರನ್ನು ಮುಳುಗಿಸಲಿಲ್ಲ.
ಸದ್ರಾಕ್, ಮೆಸಕ್, ಅಬೇದ್ನೆಗೋ ಅಗ್ನಿಜ್ವಾಲೆಯಲ್ಲಿ ದಬ್ಬಲ್ಪಟ್ಟರು. ಅವರನ್ನ ಅಗ್ನಿಗೆ ಹಾಕಿದ ವ್ಯಕ್ತಿಗಳು ದಹಿಸಿ ಹೋದರೆ ವಿನಃ ಸದ್ರಕ್, ಮೆಸಕ್, ಅಬೇದ್ನೆಗೋ ಸುಟ್ಟು ಹೋಗಲಿಲ್ಲ, ದಹಿಸಿ ಹೋಗಲಿಲ್ಲ. ದೇವರು ಹೇಳ್ತಾ ಇದ್ದಾರೆ, ಅಗ್ನಿ ನಿನ್ನ ಸುಡದು, ಬೆಂಕಿ ನಿನ್ನ ದಹಿಸದು. ವಿಶ್ವಾಸಿಸಿದವರಿಗೆ, ನೀನೇ ನನ್ನ ರಕ್ಷಕನು, ನೀನೇ ನನ್ನ ಸೃಷ್ಟಿಕರ್ತನೆಂದು ನಂಬಿದವರು, ಇಗೋ ಸದ್ರಕ್, ಮೆಷಕ್, ಅಬೇದ್ನೆಗೋ ಸುಟ್ಟು ಹೋಗಲಿಲ್ಲ, ರಕ್ಷಿಸಲ್ಪಟ್ಟವರು. ರಕ್ಷಿಸಲ್ಪಟ್ಟವರು. ಅದೇ ದೇವರು ಹೇಳ್ತಾ ಇದ್ದಾರೆ ನಮಗೆ, ಯಾವ ಅಪಾಯವೂ ಬರದೇ ಇರುವಂತೆ ನಿನ್ನನ್ನು ರಕ್ಷಿಸುವೆನು, ಯಾವ ಅಪಾಯವೂ ಬರದೇ ಇರುವಂತೆ ನಿನ್ನನ್ನು ರಕ್ಷಿಸುವೆನೆಂಬುದಾಗಿ. ಜಲಪ್ರಳಯ ಬರಲಿ, ಬೆಂಕಿ ಮಳೆ ಸುರಿಯಲಿ, ಅದರ ಮಧ್ಯದಲ್ಲಿ ನಾನು ನಿನ್ನನ್ನು ರಕ್ಷಿಸುವೆನು. Praise the Lord. Hallelujah, hallelujah. ಒಲವಿನ ಸಹೋದರ ಸಹೋದರಿಯರೇ, ಎಂಥ ಪ್ರೋತ್ಸಾಹದ ಮಾತುಗಳು! ಕುಗ್ಗಿ ಹೋದ ಜನರನ್ನು ತಟ್ಟಿ ಎಬ್ಬಿಸುವ ದಿವ್ಯ ಶಕ್ತಿಯ ವಾಕ್ಯಗಳು. ಇಂಥ ವಾಕ್ಯ ಲೋಕದಲ್ಲಿ ಯಾರು ನಮಗೆ ನುಡಿಯಲು ಸಾಧ್ಯವಿಲ್ಲ. ಇಂಥ ಒಂದು ಅಚಲವಾದ ಧೈರ್ಯವನ್ನು, ಶಕ್ತಿಯನ್ನು ತುಂಬಲು ಯಾರಿಂದಲೂ ಸಾಧ್ಯವಿಲ್ಲ. ಅದು ದೇವರಿಂದ ಮಾತ್ರ ಸಾಧ್ಯ ಎಂಬುದಾಗಿ ಯೆಶಾಯ ಪ್ರವಾದಿ ನುಡಿಯುತ್ತಾರೆ. ಮುಂದುವರಿಸಿ ಹೇಳ್ತಾರೆ, ನಿನ್ನ ದೇವರಾದ ಸರ್ವೇಶ್ವರ ನಾನು, ಇಸ್ರಾಯೇಲರ ಪರಮ ಪಾವನ ಸ್ವಾಮಿ, ನಿನ್ನ ರಕ್ಷಕ ನಾನು. ಈಡು ಮಾಡಿದ್ದೇನೆ ಈಜಿಪ್ಟನ್ನು ನಿನ್ನ ವಿಮೋಚನೆಗಾಗಿ, ಕೊಟ್ಟಿದ್ದೇನೆ ಸುಡಾನ್ ಸೆಬಾ ನಾಡುಗಳನ್ನು ನಿನಗೆ ಈಡಾಗಿ. Praise the Lord. Hallelujah, hallelujah. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ. ಈ ಪ್ರಪಂಚ ನನಗೆ ಮುಖ್ಯವಲ್ಲ, ಈ ದೇಶ ವಿದೇಶಗಳು ನನಗೆ ಮುಖ್ಯವಲ್ಲ. ನಿನಗಾಗಿ ನಾನು ಈಜಿಪ್ಟನ್ನು, ಸುಡಾನ್ ಸೆಬಾ ನಾಡುಗಳನ್ನೇ ಬಿಟ್ಟು ಬಿಟ್ಟಿದ್ದೇನೆ. ನೀನು ಮಾತ್ರ ಸಾಕು, ನೀನು ಮಾತ್ರ ಸಾಕು. ನಿನಗಾಗಿ ನಾನು ಏನು ಬೇಕಾದರೂ ಮಾಡ್ತೀನಿ ಅಂತ ದೇವರು ನಮ್ಮಲ್ಲಿ ವಾಗ್ದಾನ ಮಾಡ್ತಾ ಇದ್ದಾರೆ. ನಮಗೆ ಯಾರು ಬೇಕು? ನಮಗೆ ಯಾರು ಬೇಕು? ಬೇರೆ ಸರ್ವಸ್ವವನ್ನು ನಮಗೆ ಕೊಡುವಂಥ ದೇವರು ಬೇಕು, ಸರ್ವಸ್ವವನ್ನೇ ಕಿತ್ತುಕೊಳ್ಳುವ ಲೋಕ ಬೇಕು?
ನೀನು ಶಕ್ತಿವಂತನಾಗಿರುವಾಗ, ನಿನ್ನ ಹತ್ರ ಹಣಕಾಸು ಐಶ್ವರ್ಯ ಇರುವಾಗ, ಸೌಂದರ್ಯ ಇರುವಾಗ ಈ ಲೋಕ ನಿನ್ನನ್ನು ಆಶ್ರಯಿಸಿಕೊಳ್ಳುತ್ತೆ. ನೀನು ಕುಗ್ಗಿ ಹೋದಾಗ, ನೀನು ದರಿದ್ರನಾದಾಗ, ನೀನು ಬಲಹೀನನಾಗುವಾಗ ಈ ಲೋಕ ನಿನ್ನನ್ನು ತ್ಯಜಿಸಿ ಬಿಡುತ್ತೆ. ಆದರೆ ದೇವರು ಹೇಳ್ತಾ ಇದ್ದಾರೆ, ನಾನು ಇಲ್ಲಿರುವ ಎಲ್ಲವನ್ನ ತ್ಯಜಿಸ್ತೇನೆ, ನೀ ನನಗೆ ಬೇಕು. ಎಂಥ ದೇವರು, ಜೀವಿಸುವ ನಮ್ಮ ದೇವರು ಹೇಳುವಂಥ ಮಾತುಗಳು ಪ್ರಿಯರೇ. ಒಂದು ಉತ್ತಮವಾದಂಥ ವಾಕ್ಯಗಳನ್ನು ಯೆಶಾಯ ನಲವತ್ತ್ಮೂರನೇ ಅಧ್ಯಾಯದಲ್ಲಿ ನಮಗೆ ಕೊಟ್ಟಿರುವಂಥದ್ದು. ಮುಂದುವರಿಸಿ ಹೇಳುತ್ತೆ, ನೀ ನನ್ನ ದೃಷ್ಟಿಗೆ ಅಮೂಲ್ಯನು, ಘನವಂತನು, ಅತಿ ಪ್ರಿಯನು ಎಂದೇ ನಿನ್ನ ಪ್ರಾಣ ರಕ್ಷಣೆಗಾಗಿ ತ್ಯಜಿಸುವನು ಜನರನ್ನು, ಜನಾಂಗಗಳನ್ನು. Praise the Lord, hallelujah, hallelujah. ನಾನು ದೇವರ ದೃಷ್ಟಿಯಲ್ಲಿ ಅಮೂಲ್ಯನು, ದೇವರ ದೃಷ್ಟಿಯಲ್ಲಿ ನಾನು ಘನವಂತನು, ದೇವರಿಗೆ ನಾನು ಅತೀ ಪ್ರಿಯನು. ಈ ಲೋಕದ ಜನರು ಜನಾಂಗವನ್ನೆಲ್ಲ ತ್ಯಜಿಸ್ತೇನೆ, ನನ್ನ ಮಗನೇ ಮಗಳೇ, ನೀ ನನ್ನ ದೃಷ್ಟಿಯಲ್ಲಿ ಅಮೂಲ್ಯನು. ನನಗೆ ಈ ವಾಕ್ಯವನ್ನು ಓದುವಾಗ, ಈ ವಾಕ್ಯವನ್ನು ಧ್ಯಾನಿಸುವಾಗ ಪ್ರಿಯರೇ, ಈ ಪ್ರಪಂಚದಲ್ಲಿ ಇದ್ದುವರೆಗೂ ನನ್ನನ್ನು ನೋಡಿ ನನ್ನವರೆನ್ನಿಸಿಕೊಂಡವರಾರು ಈ ಮಾತನ್ನು ಹೇಳಿದಿಲ್ಲ. ನೀ ನನ್ನ ದೃಷ್ಟಿಯಲ್ಲಿ ಅಮೂಲ್ಯನು, ನೀ ನನ್ನ ದೃಷ್ಟಿಯಲ್ಲಿ ಘನವಂತನು, ನೀ ನನಗೆ ಅತಿ ಪ್ರಿಯನೆಂದು ನನ್ನನ್ನು ಪ್ರೀತಿಯಿಂದ ಕರೆದವರು, ಅಕ್ಕರೆಯಿಂದ ಕರೆದವರು, ನನ್ನನ್ನು ಅಲಂಗಿಸಿಕೊಂಡವರು ಈ ಲೋಕದಲ್ಲಿ ಯಾರಾದರೂ ಉಂಟೆ? ಯೋಚಿಸಿರಿ ಪ್ರಿಯರೇ. ನಮ್ಮನ್ನು ನೀನೇ ನನಗೆ ಮುಖ್ಯ ಎಂದು ಹೇಳುವಂತಹ ಪ್ರಪಂಚದಲ್ಲಿ ಒಬ್ಬರೂ ಇಲ್ಲ. ದೇವರ ದೃಷ್ಟಿಯಲ್ಲಿ ನಾನು ಅಮೂಲ್ಯನು. ನಾವು ಲೆಕ್ಕ ಹಾಕೋಣ, ನಮ್ಮ ದೃಷ್ಟಿಯಲ್ಲಿ ಯಾರು ಅಮೂಲ್ಯರು, ನಮ್ಮ ದೃಷ್ಟಿಯಲ್ಲಿ ಯಾರು ಘನವಂತರು, ನಮಗೆ ಯಾರು ಅತಿ ಪ್ರಿಯರು? ದೇವರು ದೇವರಾಗಿದ್ದಾರಾ? ಆಲೋಚಿಸಬೇಕು, ಧ್ಯಾನಿಸಬೇಕು ಪ್ರಿಯರೇ. ಯಾರನ್ನ ಮೆಚ್ಚಿಸ್ಲಿಕ್ಕಾಗಿ ಯಾರನ್ನ ಪ್ರೀತಿಸ್ತೀವಿ?
ನಾವು ಈ ಜಗತ್ತಿನಲ್ಲಿ ಮೇಲ್ಬರಲು ಯಾರನ್ನು ಉತ್ತಮರು ಎಂದು ಅಮೂಲ್ಯರೆಂದು ನಾವು ಆರಿಸಿಕೊಳ್ತೀವಿ, ಯಾರನ್ನು ನಾವು ಘನವಂತರೆಂದು ಎತ್ತರಕ್ಕೆ ಕೊಂಡೊಯ್ತಿದ್ದೀವಿ, ಆಲೋಚಿಸಬೇಕು. ಆದರೆ ಸೃಷ್ಟಿಕರ್ತರಾದ ದೇವರು ಹೇಳ್ತಾ ಇದ್ದಾರೆ, ನೀನು ನನ್ನ ದೃಷ್ಟಿಯಲ್ಲಿ ಅಮೂಲ್ಯನು, ನೀನು ನನ್ನ ದೃಷ್ಟಿಯಲ್ಲಿ ಘನವಂತನು, ನೀ ನನ್ನ ದೃಷ್ಟಿಯಲ್ಲಿ ಅತಿ ಪ್ರಿಯನು, ನೀನೇ ನನಗೆ ಬೇಕು, ನೀನೇ ಬೇಕು ಎಂಬುದಾಗಿ ಆ ದೇವರಲ್ಲಿ ನಾವು ಒಂದಾಗಬೇಕು. ಆ ದೇವರಲ್ಲಿ ನಂಬಿಕೆ ಇಡಬೇಕು, ಆ ದೇವರಲ್ಲಿ ವಿಶ್ವಾಸ ಬಿಡಬೇಕು. ಹೇಳಬೇಕು, ಈ ಲೋಕ ಲೌಕಿಕವಾದವು ಯಾವುದೂ ಇಲ್ಲ ದೇವರೇ, ನೀನು ಮಾತ್ರ ಸಾಕು. ಅವರು ಹೇಳಿದ ಹಾಗೆ ನನ್ನ ದೃಷ್ಟಿಯಲ್ಲಿ ನೀವೇ ಅಮೂಲ್ಯರು, ನಿಮಗಿಂತ ಉನ್ನತರು ಬೇರೆ ಇಲ್ಲ, ನಿನಗಿಂತ ಕರ್ತನು ಬೇರೊಬ್ಬನಿಲ್ಲ, ನೀನೇ ನನ್ನ ಸರ್ವಸ್ವವು ಎಂದು ದೇವರನ್ನು ನಾವು ಆಶ್ರಯಿಸಿಕೊಳ್ಳುವಾಗ ಈ ದಿನ ನಮಗೆ ಆಶೀರ್ವಾದವಾಗಿ ಮಾರ್ಪಡುತ್ತೆ. ದೇವರು ನಮ್ಮನ್ನು ಮುನ್ನಡೆಸುವವರಾಗಿದ್ದಾರೆ. ಆ ಕರ್ತನ ಕರಗಳಲ್ಲಿ ನಮ್ಮನ್ನು ಸಮರ್ಪಿಸುತ್ತಾ, ಕರ್ತನೇ, ಈ ದಿನದವರೆಗೂ ನಾನು ಯಾವುದನ್ನು ಅಮೂಲ್ಯವಾಗಿ ಪರಿಗಣಿಸಿಕೊಂಡಿದ್ದೆ, ಯಾರನ್ನೂ ಅತಿ ಪ್ರಿಯರೆಂದು ಪ್ರೀತಿಸ್ತಾ ಇದ್ದೆ, ಇಗೋ ಯಾವುದೋ ಒಂದು ಘನವಂತನೆಂದು, ಹಣ ಇರುವ ಲೌಕಿಕ ವ್ಯಕ್ತಿಯನ್ನು ಘನವಂತನೆಂದು ನಾನು ನೆನೆಸಿದ್ದೆ. ಆದರೆ ಪ್ರಿಯರೇ, ಹೇಳೋಣ, ನೀನೇ ನನ್ನ ದೃಷ್ಟಿಯಲ್ಲಿ ಅಮೂಲ್ಯನೆಂದು ನನ್ನನ್ನು ಕರೆದ ದೇವರೇ, ನನಗೆ ನೀವೇ ಬೇಕೆಂದು ನಮ್ಮನ್ನು ಒಪ್ಪಿಸಿಕೊಡುತ್ತಾ ನಮ್ಮ ಜೀವಿತವನ್ನೆಲ್ಲ ಸರ್ವೇಶ್ವರನ ಕರಗಳಲ್ಲಿ ಒಪ್ಪಿಸಿಕೊಡೋಣ. ಅಪ್ಪ, ನಾನು ನಿನ್ನೆಯನ್ನೇ ಆಶ್ರಯಿಸಿಕೊಂಡು ನಿನ್ನ ಕರ ಹಿಡಿದು ನಾ ಮುನ್ನಡೆಯಬೇಕು. ನನ್ನೆಲ್ಲ ಕಾರ್ಯಗಳನ್ನು ನಿನ್ನ ಪಾದ ಹಿಡಿದು ಸಮರ್ಪಿಸಿ ಅಪ್ಪ, ನಿನ್ನ ಆಶ್ರಯವನ್ನು ನಾನು ಬೇಡಬೇಕು, ನಿನ್ನ ಅನುಗ್ರಹವನ್ನು ಪಡೆದೇ ತೀರುವೆನೆಂದು ಯಾಕೋಬನಂತೆ ನಿನ್ನ ಕಾಲಿಡಿದು ನಾನು ಪ್ರಾರ್ಥಿಸುವವನಂತೆ ಮಾರ್ಪಡಿಸು. ನಮ್ಮೆಲ್ಲವನ್ನು, ನಮ್ಮ ಆಲೋಚನೆಗಳನ್ನೆಲ್ಲ ದೇವರ ಕರಗಳಲ್ಲಿ ಒಪ್ಪಿಸಿಕೊಡುತ್ತಾ ಪ್ರಿಯರೇ, ನಮ್ಮ ಚಿಂತಾಭಾರಗಳನ್ನು ಆತನಿಗೆ ಒಪ್ಪಿಸಿಕೊಡೋಣ. ಕರ್ತನೇ, ಇಗೋ ನನ್ನೆಲ್ಲ ಜೀವಿತವನ್ನು ನಿಮಗೆ ಒಪ್ಪಿಸಿಕೊಡುತ್ತೇನೆ, ನನ್ನಲ್ಲಿರುವಂಥ ನೋವುಗಳನ್ನು, ದುಃಖಗಳನ್ನು ಒಪ್ಪಿಸಿಕೊಡುತ್ತೇನೆ, ಲೌಕಿಕವಾದ ಆಸಾ ಆಸಕ್ತಿಗಳನ್ನೆಲ್ಲ ನಿಮಗೆ ಒಪ್ಪಿಸಿಕೊಡುತ್ತೇನೆ ಸ್ವಾಮಿ. ನಿಮ್ಮನ್ನೇ ಆಶ್ರಯಿಸಿಕೊಂಡು ಜೀವಿಸುವ ಕೃಪೆಯನ್ನು, ಪರಿಶುದ್ಧಾತ್ಮರ ಅಭಿಷೇಕವನ್ನು ನನ್ನಲ್ಲಿ ತುಂಬಿಸಿರಿ. ನಾನು ದೇವರ ಮಗನೆಂದು ನಿಮಗೆ ಸಾಕ್ಷಿಯಾಗಿ ಜೀವಿಸುವ ಕೃಪೆಯಿಂದ ನನ್ನನ್ನು ಅನುಗ್ರಹಿಸಿರೆಂದು ನನ್ನನ್ನು, ನನ್ನ ಕುಟುಂಬವನ್ನು, ನನ್ನ ಸ್ನೇಹಿತರನ್ನು, ಹಿತೈಷಿಗಳನ್ನು, ನನ್ನ ಸಭೆಯನ್ನು ಒಪ್ಪಿಸಿಕೊಡುತ್ತಾ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ ಜೀವದ ಒಡೆಯನೇ, ಆಮೇನ್.